ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬನ್ನಿ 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 ಬ್ರೋ.
ಧೂಮಪಾನದಿಂದ ಕ್ಯಾನ್ಸರ್ ಮತ್ತು ಸಾವು ಸಂಭವಿಸುತ್ತದೆ. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. Smoking and drinking are injurious to health.
Hi hello RC fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಗೈಸ್, ಇವತ್ತು ನೋಡ್ತಿರ್ಬೋದು ಯಾವ ಲೊಕೇಶನ್ಗೆ ಬಂದಿದ್ದೀರ ಅಂತ. ಸೊ ರೀಸೆಂಟಾಗಿ ಬಂದ್ಬಿಟ್ಟು ಶಾರು ಬ್ರೋ ಈ ಲೊಕೇಶನ್ ಮಾಡಿದರು. ಸೊ ನಾನು ನೋಡ್ಬಿಟ್ಟು ಅಮ್ಮ ಮತ್ತು ಮಗುದು ಸ್ವಲ್ಪ ಸೆಂಟಿಮೆಂಟ್ ಆಗಿದ್ದ ಸ್ವಲ್ಪ ಎಮೋಷ್ನಲ್ ನಾನು ಕೂಡ ಆದೆ, ಈ ಥರ ಆಗಬಾರ್ದಾಗಿತ್ತು ಅಂತ. ಇವಾಗ ನನ್ನ ಜೊತೆಗೆ ಬಂದ್ಬಿಟ್ಟು ಯಾರು ಬಂದಿದ್ದಾರೆ, ಶಾರು ಬ್ರೋನೇ ಕರ್ಕೊಂಡ್ಬಂದಿದ್ದೀನಿ. ಬ್ರೋ ಅವರೇ ಅವ್ರ ಬಾಯಿಂದನೇ ಹೇಳ್ಸ್ಕೊಳ್ಳೋದ ಈ ಲೊಕೇಶನಲ್ಲಿ ಏನಾಯಿತು ಅಂತ. ಕೊಡಿ ಕೊಡಿ.
ಸೊ ಹೆಲೋ ಗೈಸ್, ನಿಮ್ಮೆಲ್ಲರಿಗೂ ಗೊತ್ತಿದೆ, ನನ್ನ ಹೆಸರು ಶಾರು. ನನ್ನ ಮೊದಲನೇ ವಿಡಿಯೋ ಪ್ರಜ್ವಲ್ ಬ್ರೋ ಜೊತೆ ಇವರ.
ಹ್ಞೂ ಗೈಸ್, ಹ್ಞೂ ಇನ್ನೊಂದು. ಸೊ ಗೈಸ್, ಇವರು ಆ್ಯಕ್ಚುಲಿ ರೀಸೆಂಟಾಗಿ ಎಲ್ಲ ಚೆನ್ನಾಗಿರೋ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಮಾಡ್ತಾಯಿದ್ದಾರೆ. ಸೊ ಶಾರು ಬ್ರೋನು ಸಪೋರ್ಟ್ ಮಾಡ್ತೀರಿ ಗೈಸ್.
ಸೊ ನನಗೆ ಯಾರು ನೋಡಿಲ್ಲ ಅವ್ರಿಗೆ ಹೇಳ್ಬಿಡ್ತೀನಿ, ನಂದು ghost ಚಾನಲ್, ಅಂದರೆ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲೂ ಕೂಡ ghost ವೀಡಿಯೋಸ್ನ ಬಿಡ್ತೀನಿ. ಸೊ ಮೊದಲನೇ ವಿಡಿಯೋ ನನ್ನ ಪ್ರಜ್ವಲ್ ಬ್ರೋ ಜೊತೆ ಮಾಡ್ತಾ ಇದ್ದೀನಿ. ನಾನು ಈ ಮನೇಲಿ ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಪ್ರಜ್ವಲ್ ಬ್ರೋ ಕಾಂಟ್ಯಾಕ್ಟ್ ಮಾಡಿದ್ರು, ಮಾಡಿಬಿಟ್ಟು ಬ್ರೋ ನನಗೆ ಆ ಮನೆಗೆ ಕರ್ಕೊಂಡು ಹೋಗಿ ಬ್ರೋ, ತಾಯಿ ಮತ್ತು ಮಗು ಜೊತೆ ನಾನು ಮಾತಾಡಬೇಕು, ಸ್ವಲ್ಪ ಏನೋ ಸೆಂಟಿಮೆಂಟ್ ಆಗ್ತದೆ, ನನಗೆ ಬೇಜಾರಾಗ್ತಾ ಇದೆ ಅಂತಂದರು. ಸರಿ ಬ್ರೋ ಬನ್ನಿ ಅಂದ್ಬಿಟ್ಟು ನಾನು ಕರ್ಕೊಂಬಂದಿದ್ದೀನಿ. ಸೊ ನನ್ನ ವಿಡಿಯೋದಲ್ಲಿ ನೋಡಿರೋರು ಗೊತ್ತಿರುತ್ತೆ ಕತೆ ಏನು ಅಂತ, ಗೊತ್ತಿಲ್ದವ್ರಿಗೆ ಹೇಳ್ಬಿಡ್ತೀನಿ. ಇದು ಈ ಮನೆ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು. ಕನ್ಸ್ಟ್ರಕ್ಷನ್ ಆಗ್ಬೇಕಾರೆ ಇಲ್ಲಿ ಕೂಲಿ ಮಾಡೋರು ಇಲ್ಲೇ ಮಲ್ಕೋತಾ ಇದ್ರು ರಾತ್ರಿಯಲ್ಲಿ. ಬೇರೆ ಕಡೆ ಮನೆ ಏನಕ್ಕೆ ಮಾಡೋದು?
ಬ್ರೋ ಅಲ್ಲಿ ನೋಡಿ ಬ್ರೋ,
ಅಮ್ಮ ನೀವೇನಾ? ಬರ್ತೀವಿ ಅಮ್ಮ. ಸೊ ಬ್ರೋ ಬೇಗ ಮುಗಿಸ್ಬಿಡೋಣ ಸ್ಟೋರಿ.
ಅಲ್ಲೇ ನಿಂತಿತ್ತಲ್ಲ ಬ್ರೋ, ಏನು ಮಾತಾಡ್ತಿರೋ ಕೇಳಿಸ್ಕೊತೈತ ಏನಂತ ಗೊತ್ತಿಲ್ಲ.
ಅದೇ ನಾನು ಲಾಸ್ಟ್ ಟೈಮ್ ಮಾತಾಡಿದೀವಲ್ಲ ಅದಕ್ಕೆ.
ಹ್ಞೂ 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 ಹ್ಞೂ
ಓಕೆ, ಕತೆ ಏನಂದರೆ, ಸೊ ಕೂಲಿ ಮಾಡೋರು ಇಲ್ಲೇ ಮಲ್ಕೋತಾ ಇದ್ರು, ಅವ್ರ ಮನೆಗೆ ಹೋಗೋಕ್ಕಾಗ್ತಾ ಇಲ್ಲ. ಅಂದರೆ ಮನೆ ಅವರು ಆ ಕಡೆ ಉತ್ತರ ಕರ್ನಾಟಕ ಆ ಕಡೆಯವರೇ ಜಾಸ್ತಿ ಕೂಲಿ ಮಾಡೋಕೆ ಬರೋದಲ್ಲ ಅವರು. ಸೊ ಅವರು ಇಲ್ಲೇ ಮಲ್ಕೋತಾ ಇದ್ರು.
ಹ್ಞೂ ಹ್ಞೂ
ಒಂದಿನ ಏನೋ ತಡ ರಾತ್ರಿ ಏನೋ ಮಳೆ ಬರ್ತಾ ಇತ್ತಂತೆ. ಆ ಟೈಮಲ್ಲಿ ಈ ಇಟ್ಟಿಗೆ ಜೋಡಿಸಿರ್ತಾರಲ್ಲ, ಆ ಇಟ್ಟಿಗೆ ಅವ್ರು
ಇಟ್ಕೆ ಅಂದಿದ ತಕ್ಷಣ ಏನೋ ಇದು ಸೌಂಡ್ ಬಂತು.
ಒಂದು ನಿಮಿಷ ಬರ್ತಾಯಿದ್ದೀನಿ, ನಿಮ್ಮ ಜೊತೆ ಮಾತಾಡೋಕ್ಕಂತಾನೆ ಬರ್ತಾಯಿದ್ದೀವಿ.
ಯಾರೋ ಬಿದ್ದಂಗಾಯ್ತಪ್ಪ. ಸೊ ಹೇಳ್ಬಿಡ್ತೀನಿ, ನನಗಂತೂ ನಗು ಬರ್ತಾಯಿದೆ ಬ್ರೋ, ಒಂಥರ ಗಾಬರಿನೂ ಆಗ್ತಾಯಿದೆ, ನಗುನೂ ಬರ್ತಾಯಿದೆ.
ಗಾಬರಿ ಆಗ್ತಿದೆ, ನೋಡ್ಕೊಳ್ಳೋದ ಇರಿ. ಒಂದ್ಸಲ ಒಳಗೆ ಹೋದ್ರೆ ಗೊತ್ತಾಗುತ್ತೆ ಬ್ರೋ.
ಆ ಇಟ್ಟಿಗೆ ಏನು ಜೋಡಿಸಿದ್ರು, ಆ ಇಟ್ಟಿಗೆ ಬಂದ್ಬಿಟ್ಟು ಅವ್ರ ಮೈ ಮೇಲೆ ಬೀಳುತ್ತೆ ಮಲಗಿರುವಾಗ. ಆ ತಾಯಿ ಮತ್ತೆ ಮಗು ಇಬ್ಬರು ಅಲ್ಲೇ ಸತ್ತೋಗ್ತಾರೆ. ಅವಾಗಿಂದ ಇಲ್ಲಿ ಸೌಂಡ್ಸ್ ಬರೋದು, ತೊಂದರೆ ಕೊಡೋದು ಕೆಲಸ ಮಾಡೋರ್ಗೆ, ಇದೆಲ್ಲ ಆಗ್ತಾ ಇತ್ತು. ಆದರೂ ಕೂಡ ಈ ಮನೇನ ಬಿಡದೆ ಕನ್ಸ್ಟ್ರಕ್ಟ್ ಮಾಡ್ತಾ ಇರ್ತಾರೆ. ಆಮೇಲೆ ಮಾಡ್ತಾ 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 ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಈ ಮನೆ ಸ್ವಲ್ಪ ಬ್ರಾಹ್ಮಣರಿಗೆ ಸೇರಿರುತ್ತೆ. ಅವರು ಇದನ್ನ ನನ್ಗೆ ಬೇಡವೇ ಬೇಡ ಮನೆ, ಇದು ಹಿಂಗೆ ಬಿದ್ದಿರಲಿ, ಸುಮ್ಮನೆ ಬರೋರ್ಗೂ ತೊಂದರೆ ಆಗೋದು ಬೇಡ, ಇಲ್ಲಿರೋರ್ಗೂ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ಈ ಮನೇನ ಹಿಂಗೆ ಬಿಟ್ಬಿಟ್ಟಿದ್ದಾರೆ. ಸುಮಾರು ಒಂದು 4-5 ವರ್ಷ ಆಗಿದೆ. ನಿಮ್ಗೆ ಒಳಗೆ ಹೋಗಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಮನೆ ಒಳಗೆಲ್ಲ ಸುತ್ತಮುತ್ತ ಬ್ರೋ ಫುಲ್ಲು ಗಿಡಗಳು, ಎಲ್ಲ ಒಳಗೆ ನುಗ್ಗೋ ಥರ ಗಿಡ ಆಗಿದೆ ಆಲ್ರೆಡಿ.
ಹ್ಞೂ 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 ಅದಕ್ಕೆ ಇನ್ಸಿಡೆಂಟ್ ಆಗೋದ್ರಿಂದ ಈ ಲೊಕೇಶನ್ ಸ್ವಲ್ಪ ಇದು ಮಾಡಿದ್ದಾರೆ.
ಸೊ ಅಷ್ಟೇ. ಹ್ಞೂ ಹ್ಞೂ
ಅಂದರೆ ಅದು ಅವ್ರು ಬಂದ್ರಿಂದ ಏನೋ ತೊಂದರೆಗಳು ಆಗಿದೆಯಾ ಅಂತ ಅಂದರೆ.
ಅಂದರೆ ಅಂದರೆ ಕೆಲಸ ಮಾಡೋರ್ಗೆ ತೊಂದರೆ ಕೊಡ್ತಾ ಇತ್ತು ಮೇನು.
ಹ್ಞೂ ಹ್ಞೂ
ಆಮೇಲೆ ಬ್ರಾಹ್ಮಣರಾಗಿದ್ರಲ್ಲ ಇವರು ಓನರು, ಅವರಿಗೆ ಸ್ವಲ್ಪ ಇದ್ರ ಮೇಲೆಲ್ಲ ಸ್ವಲ್ಪ ಇದು ಜಾಸ್ತಿ ನಂಬಿಕೆ, ಸುಮ್ಮನೆ ಬರೋರ್ಗೂ ಪ್ರಾಬ್ಲಮ್ಸ್ ಆಗೋದು ಬೇಡ ಅಂದ್ಬಿಟ್ಟು ನಾವು ಇದ್ರೆ ಜೀವನ ಏನೋ ಇನ್ನೂ ಮಾಡ್ಕೋಬೋದು ದುಡ್ಡು ಅದು ಇದು ಅಂದ್ಬಿಟ್ಟು ಇದನ್ನ ಮನೇನ ಹಿಂಗೆ ಬಿಟ್ಬಿಟ್ಟಿರೋದು.
ಹ್ಞೂ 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 ಅದೇ ನೋಡ್ಬೇಕು, ಸ್ವಲ್ಪ ಬೇಜಾರು ಆಗ್ತಿದೆ ಸ್ಟೋರಿ ಕೇಳ್ದಾಗಿಂದ.
ಮಾಡ್ಕೊಬಿಡೋಣ ಬ್ರೋ. ಸೌಂಡ್ಸ್ ಬರ್ತಾಯಿದೆ ಬ್ರೋ,
ಮಾಡಿ ಮಾಡಿ. ಏನು ಸೌಂಡ್ ಕೇಳ್ತಾ ಇದೆ? ಅವ್ರಿಗೊಂದು ಏನೋ ಒಂದು ಆತ್ಮಕ್ಕೆ ಶಾಂತಿ ಸಿಗೋ ಥರ ಏನೋ ಒಂದು ಮಾಡ್ಬೇಕು ಬ್ರೋ.
ಏನೋ ಸೌಂಡ್ ಬರ್ತಾ ಇದೆ ಬ್ರೋ.
ಸೌಂಡ್ ಬರ್ತಿದೆ ಬರ್ತಿದೆ. ಹೋದಾ?
ಅಮ್ಮ ನೀವೇನಾ ಅದು? ನೋಡಿ
ಸೌಂಡ್ ಬರ್ತಿದೆ.
ಬರ್ತಾ ಇದೀವಿ ಅಮ್ಮ, ಬನ್ನಿ ಬ್ರೋ ಹೋಗೋಣ.
ಸ್ಟಾರ್ಟ್ ಮಾಡೋದಾ? ಸೊ ಗೈಸ್, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಬನ್ನಿ ಗೈಸ್, ವೀಡಿಯೋ ಒಳಗೋಣ. ಹೌದಾ ಬ್ರೋ?
ಹ್ಞೂ
ಸೊ ಗೈಸ್, ಇನ್ನೊಂದು ಹೇಳೋದು ಮರ್ತೆ. ಸೊ ಬ್ರೋ, ನಾವೆಲ್ಲ ನೈಟ್ ವಿಷನ್ ಫಿಕ್ಸ್ ಮಾಡಿದ್ದೀವಲ್ಲ, ನಮ್ಮ ಕೈಯಲ್ಲಿ ಇನ್ನೊಂದು ನೈಟ್ ವಿಷನ್ ಇದೆ.
ಹಾಂ
ಆಮೇಲೆ ಅಲ್ಲಿ ಒಳಗೆ ಹೋದ್ಮೇಲೆ ನಾನು ಹೇಳಿದ್ನಲ್ಲ ಬ್ರೋ, ಇದೇನಿದು ಬ್ರೋ ನೋಡಿ, ಹಂಗೆ ಪಾಸ್ ಆಗ್ಬಿಡ್ತು, ಏನು ಮಾಡೇ ಇಲ್ಲ.
ಹಾಂ ಏನಾಗ್ತಾಯಿದೆ ಬ್ರೋ?
ಸೊ ಗೈಸ್, ಕಾಣಿಸ್ತಿದ್ಯಾ? ರೆಕಾರ್ಡಿಂಗ್ ಸ್ಟಾಪ್ ಬಿಡಂತೆ.
ಏನಾಗ್ತಾಯಿದೆ ಬ್ರೋ?
ಗೊತ್ತಿಲ್ಲ ಬ್ರೋ, ತುಂಬ ಸಲ ಆಗಿದೆ ಬ್ರೋ. ಲೊಕೇಶನ್ಗೆ ಹೋಗ್ತಾ ಈ ಥರ ಫೋನಲ್ಲೇ ತಗೊಳ್ಳೋ ಥರ ಆಗ್ಬಿಟ್ಟಿದೆ. ಆಮೇಲೆ
ಅದೇ ಬ್ರೋ, ಇದೆಲ್ಲ ನೆಗೆಟಿವ್ ಎನರ್ಜಿನೇ ಮಾಡೋದು ಇದೆಲ್ಲ.
ನೋಡಿ, ಮತ್ತು ಪವರಿಂಗ್ ಆಫ್ ಅದೂ ನೋಡಿ ಎಷ್ಟೊತ್ತು ತಗೋತಿದೆ.
ಅದೇ ಬ್ರೋ, ನೆಗೆಟಿವ್ ಎನರ್ಜಿನೇ ಮಾಡೋದು ಇವೆಲ್ಲ.
ಹಾಂ, ಮತ್ತೊಂದು ಸ್ವಲ್ಪ ಟ್ರೈ ಮಾಡೋಣ. ಇವಾಗ ರನ್ನಿಂಗಲ್ಲಿ ಆಗ್ತಿದೆ. ಅವಾಗಲೇ ಫುಲ್ ಪಾಸ್ ಆಗಿಬಿಟ್ಟಿತ್ತು
ಹಾಂ, ಹ್ಞೂ.
ಇದ್ರದ್ದು ಇದು. ಬ್ರೋ ಮತ್ತೆ ಹಂಗೆ ಆಗ್ತಿದೆ ಬ್ರೋ, ನೋಡಿ.
ಏನು ನಾವು ಒಳಗೆ ಹೋಗ್ಬಾರ್ದು ಅಂತ ಏನಾದರೂ ಮಾಡ್ತಾ ಇದೆಯಾ?
ಅದೇ ಗೊತ್ತಾಗ್ತಿಲ್ಲ.
ಹಾಂ ಬ್ರೋ, ಏನೋ ಒಳಗೆ ಸೌಂಡ್ ಬ್ರೋ, ಏನೋ ಸೌಂಡ್ ಬರ್ತಾ ಇದೆ ಬ್ರೋ, ಸೌಂಡ್ ಬರ್ತಾ ಇದೆ ಇಲ್ಲಿ ಎಲ್ಲೋ.
ಹಾಂ ಬ್ರೋ, ಇಲ್ಲೊಂದು ಸೌಂಡ್ ಬಂತು
ಅಮ್ಮ ಇಡೀ ಬಂದ್ವಿ, ನೀವು ನಾವೇನು ಬರಬಾರ್ದಂತ ಈ ಥರ ಮಾಡ್ತಾ ಇದ್ದೀರಾ ನೀವು?
ಬ್ರೋ. ಇಡೀ ಬ್ಯಾಟ್ರಿ ಚೇಂಜ್ ಮಾಡಿ ನೋಡೋಣ. ಬ್ಯಾಟ್ರಿ ಫುಲ್ ಇದೆ ಬ್ರೋ, ಬ್ಯಾಟ್ರಿ ಇದೇ ಇರಲಿ, ಬೇರೆ ಮೆಮೊರಿ ಕಾರ್ಡ್ ಹಾಕಿ ನೋಡ್ತೀನಿ. ಬಂದ್ವಿ ಬಂದ್ವಿ ಒಂದು ನಿಮಿಷ ಬ್ರೋ. ಒಳಗೆ ಹೋಗೋ ಟೈಮಲ್ಲೇ ಏನು ಬ್ರೋ ಇದು?
ಅಲ್ಲ ಬ್ರೋ, ನೆಗೆಟಿವ್ ಎನರ್ಜಿ ಬ್ರೋ ಹಂಗೆ ಮಾಡ್ತಾ ಇರೋದು ನಮಗೆ.
ಹ್ಞೂ
ನಾವು ಹೋಗ್ಬಾರ್ದು ಅಂತಾನೆ ಮಾಡ್ತಾ ಇರೋದು ಬ್ರೋ, ಪಕ್ಕ.
ಬ್ರೋ, ಇಷ್ಟೊತ್ತು ಅದರಲ್ಲೇ ತಾನೇ ತೆಗ್ದಿದ್ದು ನಾವು.
ಹ್ಞೂ ಈ ಬ್ರೋ, ನಾವು ಇವಾಗ ಒಳಗೆ ಹೋಗ್ತಾ ಇದೀವಿ ಅಂದಿದ ತಕ್ಷಣ ಅದು ಇದ್ ಮಾಡ್ತಾ ಇರೋದು ಬ್ರೋ, ಒಳಗೆ ಹೋಗ್ಬಾರ್ದು ಅಂತ.
ಹೌದು. ಹ್ಞೂ
ಪ್ಲಸ್ ನೋಡಿ, ನನ್ನ ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಸುತ್ತಮುತ್ತ ನೋಡಿ ಹೇಗಿದೆ ಅಂತ, ಏನು ಕಾಣಿಸಲ್ಲ.
ಬ್ರೋ, ಇದು ಹಂಗೆ ಸ್ವಲ್ಪ ಟಾರ್ಚ್ ಹಾಕಿ. ಸೌಂಡ್ಗಳು.
ಹೋಗಕ್ ದಾರಿ ಕೂಡ ನೋಡಿ ಬ್ರೋ ಹೆಂಗಿದೆ ಅಲ್ವಾ?
ಹ್ಞೂ
ಅಮ್ಮ
ಸೌಂಡ್ ಹೋದವ್ರ ಇರಿ, ಆನ್ ಮಾಡ್ಕೋತೀನಿ.
ಬನ್ನಿ ಬನ್ನಿ.
ಇವಾಗ ಬರ್ತಿದೆ.
ಬರ್ತಾ ಇದೆಯಾ ಬ್ರೋ?
ಹ್ಞೂ ಹೋದವ್ರ.
ಹ್ಞೂ, ಹುಷಾರಾಗಿ ನಡೀರಿ,
ಹ್ಞೂ ನೀವು ಹೋಗಿ, ಎಲ್ಲ ನಮ್ಗೆ ಇದು ಗೊತ್ತಾಗ್ತಿಲ್ಲ. ಸೌಂಡ್ ಕೇಳಿಸ್ತಾ? ಒಳಗೆ ಹೋಗಿಲ್ಲ, ಸೌಂಡ್ ಕೇಳಿಸ್ತೈತೆ.
ಹುಷಾರು ಬ್ರೋ.
ಹ್ಞೂ ಬಾ, ಒಂದೊಂದಂಗೆ ಎಕ್ಸ್ಪ್ಲೋರ್ ಮಾಡೋಣ ಬ್ರೋ, ಒಂದೊಂದು ರೂಮಾಗೆ.
ಹ್ಞೂ
ಓಯ್, ಏನಾಯಿತು?
ಹ್ಞೂ ಇದು ಬಂತು ಬ್ರೋ, ಇದು ಈ ಕಡೆಯಿಂದ ಲೆಫ್ಟಿಂದ ಈ ಕಡೆಯಿಂದನೇ ಬಂದಿದ್ದು ಬ್ರೋ.
ಎಲ್ಲಿಂದ? ಅಮ್ಮ, ಪಾಪು, ಇಲ್ಲೇ ಇದೆಯಾ ನೀನು? ಹಾಂ ಸೊ ಗೈಸ್, ಇನ್ನೊಂದು ಹೇಳೋದು ಮರ್ತೆ ಬ್ರೋ, ಅದೇ ಹೇಳ್ಬೇಕಾದ್ರೆ ಕ್ಯಾಮ್ರಾ ಆಫ್ ಆಯಿತು.
ಹ್ಞೂ
ಇನ್ನೊಂದು ಏನಂದರೆ, ಸೊ ಗೈಸ್, ನಾವು ಇವಾಗ ಇನ್ನೊಂದು ಏನು ಮಾಡೋದ್ರೆ ಅದ್ರ ಜೊತೆ ಕಮ್ಯುನಿಕೇಷನ್ ಮಾಡೋಕ್ಕೆ ಅಂತ ಒಂದು ಇನ್ನೊಂದು ಏನಾದ್ರು ತಂದಿದ್ದೀವಿ. ಬುಕ್ ಒಂದು, ಪೆನ್ ಪೆನ್ಸಿಲ್ ಒಂದು ತಂದಿದ್ವಿ. ಯಾಕಂದರೆ ಮಗು
ಬ್ರೋ ಗೋಡೆ ಬಿತ್ತು.
ಹ್ಞೂ ನೋಡಿದೆ ನೋಡಿದೆ ನೋಡಿದೆ. ಸೊ ಗೈಸ್, ಬುಕ್ಕು ಮತ್ತು ಪೆನ್ ತಂದಿದ್ದೀವಿ. ಸೊ ಅದ್ರ ಜೊತೆ ಕಮ್ಯುನಿಕೇಷನ್ ಮಾಡೋಕ್ಕೆ ಅಂತ ಟ್ರೈ ಮಾಡೋದ ಗೈಸ್ ಒಂದು ಸಲ ಆದರೂ ಮಗು ಕಡೆಯಿಂದ ಏನಾದ್ರು ಬರುತ್ತಾ ಅಂತ. ಫುಲ್ ಕತ್ಲೆಯಲ್ಲಿ ಇರ್ಬೇಕು ನಾವು ಅವಾಗ, ಕತ್ಲೆಲಿದ್ದು ಇದು ಮಾಡ್ಬೇಕು ಬ್ರೋ. ಅದು ಫುಲ್ ಟಾರ್ಚ್ ಇಲ್ದೇ ಒಂದು ರೂಮಲ್ಲಿ ಕತ್ಲೆಯಲ್ಲಿ ಇದ್ಬಿಟ್ಟು ಮಾಡಬೇಕು.
ಹಾಂ ಹಾಂ
ಸೊ ಅದು ಹೋಗ್ತಾ ಹೋಗ್ತಾ ಮಾಡೋದ, ಫಸ್ಟ್ ಎಕ್ಸ್ಪ್ಲೋರೇಷನ್ ಕಂಪ್ಲೀಷನ್ ಮುಗಿಸ್ಕೊಂಡು ಆಮೇಲೆ ಎಲ್ಲ ಕಮ್ಯುನಿಕೇಷನ್ ಮಾಡೋಕ್ಕೆ ಟ್ರೈ ಮಾಡೋದ.
ಹ್ಞೂ ಇಲ್ಲಿ ನೋಡಿ, ನಾನು ಹೇಳಿದ್ದೆ ನೋಡಿ.
ಹೌದು. ಅಮ್ಮ ನೀವೇನಾ ಅದು ಸೌಂಡ್ ಮಾಡಿದ್ದು? ಹಲೋ ಅಮ್ಮ, ಎಲ್ಲಿದ್ದೀರಾ? ಅಮ್ಮ ಎಲ್ಲಿದ್ದೀರಾ ನೀವು? ಎಲ್ಲಿಂದ ಸೌಂಡ್ ಮಾಡ್ತಾ ಇದ್ದೀರಾ? ಎಲ್ಲಿ ಬ್ರೋ?
ಇಲ್ಲೇ ಬ್ರೋ.
ನಿಮ್ಗೆ ಹೆಲ್ಪ್ ಮಾಡ್ಬೇಕಂತ ಬಂದಿದ್ದೀವಿ, ನಾವೇನು ಇದು ಮಾಡಿಲ್ಲ ನಿಮಗೆ, ತೊಂದರೆ ಕೊಡೋಕೆ ಹೋಗ್ಬಿಡಿ ಅಷ್ಟೇ ನಮಗೆ. ಏನು ಬ್ರೋ ಅಲ್ವಾ? ಸೌಂಡ್ ಬರ್ತಿದಲ್ಲ, ನಾನು ಆ ರೂಮ್ ನೋಡ್ತೀನಿ ಒಂದ್ಸಲ.
ಸೌಂಡ್ ಬರ್ತದೆ. ಹಾಂ
ನೀವು ಇಲ್ಲಿ ಈ ಕಡೆ ಈ ಕಡೆ ಈ ಕಡೆ ಪಕ್ಕದಲ್ಲಿದೆಯಲ್ಲ, ಇಲ್ಲಿ ಇಲ್ಲಿ ನೋಡಿ ಒಂಚೂರು ನೋಡೋಣ, ಇಲ್ಲಿ ನೋಡ್ತಾ ಇರ್ತೀನಿ.
ಹಾಂ
ಅಮ್ಮ
ಬ್ರೋ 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 ಇಲ್ಲಿ ನೋಡಿ ಬ್ರೋ,
ಅಮ್ಮ ನೀವೇನದು?
ನೋಡಿದ್ರಾ?
ಅಮ್ಮ ನೀವೇನದು? ನಾವು ನೋಡಿದ್ವಿ ನೀವು ಇವಾಗ, ಅದು ನೀವೇನದು?
ಅಮ್ಮ ನೀವೇ ತಾನೇ ಅದು? ಯಾರಿಲ್ಲ ಬ್ರೋ, ಹಿಂಗೆ ಆಟ ಆಡ್ಸೋದು.
ಅಮ್ಮ ಎಲ್ಲಿದ್ದೀರಾ ಅಂತ ನಿಮ್ ನಿಜ ಗೊತ್ತಾಗ್ತಿಲ್ಲ. ಏನಕ್ಕೆ ಆಟ ಆಡಿಸ್ತಿದ್ದೀರಾ? ನಿಮ್ಮ ಜೊತೆ ಆಟ ಆಡ್ಬೇಕಾ ನಾವು ಇವಾಗ? ಇಲ್ಲ ಪಾಪುನ ಆಟ ಆಡಿಸ್ತಿರೋದು ಇವಾಗ? ಪಾಪು ನೀನು ಆಟ ಆಡಿಸ್ತಿರೋದು?
ಗಟ್ಟಿ ವಾಯ್ಸ್ ಬರ್ತಾರೆ ಬ್ರೋ ಪಾಪು ಹಿಂಗೆ.
ಬಟ್ ನಮ್ಗೆ ಆಟ ಆಡಿಸ್ತಿರೋ ಥರ ಫೀಲ್ ಹೊಡಿತೈತೆ ನನಗೆ.
ಅವತ್ತಂತೂ ನನ್ನ ಜೊತೆ ಉದಯ್ ಬಂದಿದ್ದು ಬ್ರೋ.
ಹ್ಞೂ
ಉದಯ್ ಅಂದ್ಬಿಟ್ಟು ಅವನಂತೂ ಫುಲ್ಲು ಗಾಬರಿ ಆಗೋದ, ಕಿರ್ಚಾಡ್ಬಿಟ್ಟ.
ಬ್ರೋ ಲೊಕೇಶನ್ ಆ ಥರ ಇದೆ ಬ್ರೋ. ನೋಡಿ ಒಂದೊಂದು ರೂಮ್ ಹೆಂಗೆಂಗಿದೆ ಅಂತ. ಸೌಂಡ್ ಬರ್ತಿದೆ.
ಇನ್ನ ನಾವು
ಏನು ಬ್ರೋ ಇದು?
ಈ ಕಡೆ ರೈಟಿಂದ ಬಂದಿದ್ದ, ಲೆಫ್ಟಿಂದ ಬಂದಿದ್ದು ನೋಡಿರ ನೀವು?
ನಾನು ನೋಡಲಿಲ್ಲ, ಸೌಂಡ್ ಬಂತು ಈ ಕಡೆ ಬಿದ್ದಿದ್ದು ನೋಡಿದೆ ಅಷ್ಟೇ, ಎಲ್ಲಿಂದ ಬಿತ್ತು ಅಂತ ಗೊತ್ತಿಲ್ಲ.
ಇದು ಬಿದ್ದಿದ್ದು ನೋಡಿದೆ ನಾನು, ಬಿದ್ದಿದ್ದು ನೋಡಿದೆ.
ಅಮ್ಮ ಎಲ್ಲಿದ್ದೀರಾ ನೀವು?
ನೋಡ್ತಾ
ಬ್ರೋ ಬ್ರೋ ಇಷ್ಟು ದೊಡ್ಡ ಕಲ್ಲು ಎತ್ತಾಕಿದ್ದು ಬ್ರೋ ಅಲ್ಲಿ, ಇಷ್ಟು ದೊಡ್ಡ ಕಲ್ಲು ಇಲ್ಲಿಂದ ಬಂದಿರೋದು.
ಹಾಂ,
ಅಮ್ಮ ಎಲ್ಲಿದ್ದೀರಾ ನೀವು? ಹಲೋ ಬ್ರೋ, ಯಾರು ಇಲ್ಲ ಬ್ರೋ ಇಲ್ಲಿ.
ಏನ್ ಬ್ರೋ ಇದು ಹಿಂಗೆ ಫಾಗ್ ಫಾಗ್ ಥರ? ಇಲ್ಲಿ ನೋಡಿ ಬ್ರೋ, ಇಲ್ಲಿ ನೋಡಿ, ನನ್ನ ಕ್ಯಾಮ್ರಾ ಮುಂದೆ ಫಾಗ್ ಫಾಗ್ ಥರ.
ಬ್ರೋ ಫಿಕ್ಸು ಬ್ರೋ, ಇಲ್ಲೇನೋ ಇದೆ ಬ್ರೋ.
ಹಾಂ ಬ್ರೋ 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 ನಿಮ್ಮ ತಲೆ ಮೇಲೆ ಬೀಳ್ತಾ ಇತ್ತದ ಇವಾಗ.
ಬ್ರೋ ಏನು
ನಂದ್ರಲ್ಲಿ ಕ್ಯಾಪ್ಚರ್ ಆಯಿತು.
ಆಯ್ತಾ ಬ್ರೋ? ಇಲ್ಲಿ ಇದು ಬ್ರೋ ಇಷ್ಟು ದೊಡ್ಡದು ಎರ್ತಾಕಿದ್ದು ಬ್ರೋ, ಇದು ಹೆಂಗ್ ಬ್ರೋ ಆಗುತ್ತೆ? ನಮ್ಮ ಕೈಲೇ ಆಗಲ್ಲ ಇದು ಇಷ್ಟು ದೊಡ್ಡದು. ಇಲ್ಲಿಂದ ಪಾಸ್ ಆಗಿದೆ, ಇಷ್ಟು ಹೈಟಿಂದ ಬಂದಿದೆ ಇದು.
ವಾ, ಇಲ್ಲಿ ನೋಡಿ ಬ್ರೋ, ಇಲ್ಲಿ ನೋಡಿ ಬ್ರೋ,
ಹಾಂ ಕ್ಯಾಪ್ಚರ್ ಆಗಿದೆ ಇದರಲ್ಲೂ. ಇದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಹಳೇದು ಅಂತ.
ಇನ್ನೂ ಒಳಗೆ ಫುಲ್ಲು ಎಕ್ಸ್ಪ್ಲೋರು ಆಗಿಲ್ಲ ಬ್ರೋ.
ಒಂದೊಂದು ಕಡೆನೂ ತಲೆ ಥರ ಕೇಳಿಸ್ತಾ? ಮಾ ಅಳ್ಬೇಡಿ, ನಿಮ್ಗೆ ಅದು ಆಗಿರೋದು ಅನ್ಯಾಯ ಅಂತ ಗೊತ್ತಾಗ್ತಿದೆ, ಕಷ್ಟ ಆಗ್ತಿದೆ ನನಗೂ ಕೇಳಿಸಿದೆ. ಅದೆಲ್ಲ ಕೇಳಿಸ್ಕೊಂಡು ನನಗೂ ಸ್ವಲ್ಪ ಕಷ್ಟ ಆಯ್ತು, ಅದಕ್ಕೆ ಬಂದಿದ್ದೀನಿ ನಿಮ್ಮ ಜೊತೆ ಮಾತಾಡೋಕ್ಕಂತಾನೆ. ನಮಗೇನು ತೊಂದರೆ ಕೊಡಬೇಡಿ ಅಷ್ಟೇ. ನಿಮ್ಗಾಗಿರೋದು ನಮಗೆ ಬೇಜಾರಾಗ್ತಿದೆ, ನನಗೆ ಬೇಜಾರಾಗ್ತಿದೆ. ನಿಮ್ಗೇನು ಮಾಡ್ಬೇಕು ಹೇಳಿ? ನಿಮ್ಗೆ ಆತ್ಮಕ್ಕೆ ಶಾಂತಿ ಸಿಗೋಕ್ಕೆ ನಾನು ಎಷ್ಟು ಪ್ರಯತ್ನ ಮಾಡ್ತೀನೋ ಅಷ್ಟು ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ, ನನ್ನ ಕೈಲಿ ಆದಷ್ಟು ಮಾಡ್ತೀವಿ ನಾವಿಬ್ಬರು, ಅದಕ್ಕೆ ಬಂದಿರೋದು. ಅದೇನದು? ಓಕೆ ಓಕೆ, ಇದ್ರದ್ದು ಚೀಲ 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 ಏನೋ ಮಲ್ಕೊಂಡಿತ್ತು ಥರ ಫೀಲ್ ಹೊಡಿತು. ಪಾಪು ನೀನು ಎಲ್ಲಿದ್ಯಾ?
ಪಾಪು
ಅಮ್ಮನ ಜೊತೆಲಿದ್ಯಾ?
ಬ್ರೋ, ನೀವು ಹೋದಾಗ ಪಾಪುದು ಏನಾದ್ರು ಆ್ಯಕ್ಟಿವಿಟೀಸ್ ನಡೀತಾ ಇಲ್ವಾ?
ಹಾಂ ಬ್ರೋ. ಇಲ್ಲ ಇಲ್ಲ, ನನಗೆ ಪಾಪು ಆ್ಯಕ್ಟಿವಿಟೀಸ್ ಕಾಣಿಸಿಲ್ಲ.
ನನ್ಗೆ ಗೊತ್ತಿರೋಂಗೆ ಆ ಪಾಪು ಬಂದ್ಬಿಟ್ಟು ಅವ್ರ ಅಮ್ಮನ ಕಂಟ್ರೋಲಲ್ಲಿದೆ, ಅಂದರೆ ಬಿಟ್ಕೊಡ್ತಿಲ್ಲ. ಅವ್ರ ಅಮ್ಮನ ಪ್ರೀತಿಯಿಂದ ಅವ್ರ ಅಮ್ಮ.
ಮೇ ಬಿ ಪ್ರೊಟೆಕ್ಟ್ ಮಾಡ್ತಿರ್ಬೋದು ಪಾಪುನ.
ನಾವು ಕರ್ಸ್ಕೊಳ್ಳೋದ ಇವಾಗ ಆ ಪಾಪುನ? ಕರೀಲೇಬೇಕು ಬ್ರೋ, ಏನೋ ಒಂದು ಮಾಡಿ. ಪಪ್ಪು ಎಲ್ಲಿದ್ಯಾ ನೀನು? ಮೇಲೆ ಹೋದ ಬ್ರೋ?
ಮೇಲೋಗೋಣ ಬನ್ನಿ.
ಹ್ಞೂ, ಇಲ್ಲಿ ಬರ್ತೀನಿ ಬ್ರೋ, ಬರೋದಾ ಇಲ್ಲಿ ಮತ್ತೆ?
ಹ್ಞೂ.
ಇಲ್ಲಿ ಬರೋದ? ಇಲ್ಲಿಯೂ ಆ್ಯಕ್ಟಿವಿಟೀಸ್ ನಡೀತೀವಿ. ಮೇಲೆ ಆ್ಯಕ್ಟಿವಿಟೀಸ್ ನಡೆದ್ರೆ ಮೇಲೇ ನಾವು ಅದು ಪ್ಲ್ಯಾನ್ ಏನು ಮಾಡಿದ್ದೀವಿ ಅದು ಮಾಡಿ. ಬನ್ನಿ ಮೇಲೆ ಹೋಗೋದು. ಅಲ್ಲ, ಇದು ಮೇಲ್ಗಡೆನೂ ಸೌಂಡ್ ಬರ್ತಿದೆ. ನಿಮ್ಮ ಮೇಲ್ಗಡೆನೂ ಸೌಂಡ್ ಬರ್ತಿತ್ತಾ ಹೆಂಗೆ ಬ್ರೋ?
ನಮಗೆ ನಾವು ಬಂದಾಗ ಕೆಳಗೆ ಕಡಿಮೆ, ಮೇಲೇನೆ ಜಾಸ್ತಿ.
ಹ್ಞೂ, ಹೌದಾ? ಕೇಳಿಸ್ತದೆ ಕೇಳಿಸ್ತದೆ ಬ್ರೋ.
ಬಿತ್ತ ಅದು?
ಹ್ಞೂ ಬ್ರೋ, ಬೊಂಬೆ ಈ ಕಡೆ ಪಾಸ್ ಆಯ್ತು ಈ ಕಡೆ ಇದು. ಅಮ್ಮ, ನಿಮಗೆ ಏನಕ್ಕೆ ಈ ಥರ ಮಾಡ್ತಿದ್ದೀರಾ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ನಿಮ್ಗೆ ಹೆಲ್ಪ್ ಮಾಡ್ಬೇಕಂತ ಬಂದರೆ ನೀವು ಈ ಥರನ ಮಾಡೋದು? ನಿಮ್ಗೆ ಹೆಲ್ಪ್ ಮಾಡ್ತಿದ್ದೀವಿ ಅಂದರೆ ನೀವೇನಕ್ಕೆ ಈ ಥರ ಅಗ್ರೆಸಿವ್ ಆಗಿ ಇದು ಮಾಡ್ತಿ ಬಿಹೇವ್ ಮಾಡ್ತಿದ್ದೀರಾ ಅಂತ ಅರ್ಥ ಆಗಲಿಲ್ಲ. ಈ ಪಾಪು ನಿಮ್ಮ ಹತ್ರನೇ ಏನು ಬ್ರೋ? ಪಾಪು ಏನು ಆ್ಯಕ್ಟಿವಿಟೀಸ್ ನಿಮ್ಗೆ ನಡೀಲಿಲ್ವ ಬ್ರೋ?
ನಾನಂತೂ ನೋಡಿಲ್ಲ ಬ್ರೋ. ಆದರೆ ನಿಮ್ಮ ಜೊತೆ ಪಾಪು ಇದೆಯಾ ಅಂತಾಗ ಇದೆ ಅಂತಲೇ ಹೇಳಿದ್ರು ಅವರು.
ಹ್ಞೂ ಹ್ಞೂ
ಆದರೆ ನನಗೇನೋ ಆ್ಯಕ್ಟಿವಿಟೀಸ್ ನೋಡಿಲ್ಲ ನಾನು.
ಅದೇ ಬ್ರೋ, ಇವಾಗ ಏನು ಮಾಡೋದಂದರೆ ಸೇಮ್ ಇವಾಗೆಲ್ಲ ಎಕ್ಸ್ಪ್ಲೋರ್ ಮಾಡಿಬಿಟ್ಟು
ಹ್ಞೂ ಹ್ಞೂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಬನ್ನಿ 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 ಬ್ರೋ.